ಯಾಕೆ ಚಿನ್ನು, ಯಾಕಂದ್ರೆ ಸಪ್ಪು ಕೂತಿದೀಯೇ? ಏನಂತ ನ್ಯಾಯ ಕೊಟ್ಟಿದ್ಲು ಪ ಪಟೇಲ ಪುರ್ತಕ್ಕೆ ಅಜ್ಜಿ? ಹ್ಮ್, ಏನಂತ ಕೊಟ್ಟಳು? ನಿಮ್ಮ ಅಪ್ಪ ಕುಡ್ಕೊಂಡೋಗಿ ಜಗಳ ಮಾಡಿತ್ತು ಅಂದ್ಬಿಟ್ಟು ಕೊಟ್ಟಿದ್ಲು ಕಣವ. ಓಹೋ, ಜಗಳ ಮಾಡಕ್ ಹೋಗಿತ್ತಂತ. ಯಾವ ಮಟ್ಟ ಬುದ್ಧಿ ಕಲ್ತಾಳ ನೋಡು, ಒಡೆದೇ ಬಿಟ್ಟಿತ್ತಂತ. ಸರಿಯಾಗಿ ಹೇಳೋಳೆ, ಹೊಡ್ದದ ಗಿಡದಂತ ಹೇಳಿಲ್ಲ. ದುರಂಕರ್ ಗುರ್ಸಟ್ಟಿ ಅಲ್ಲ, ಮಗಳು ಒಳಿಮೈ ಎಷ್ಟು ದಿವ್ಸ ಅದಾರ ಅವಳಿಗೆ? ಅವರೇ ಅದರ ಸಾಯ ಗಂಟ್ಲುವೆ ಎಲ್ಲ ನಾ ಕಾಸದೆ ಅಂದ್ಬಿಟ್ಟು ಓಡಾಡ್ತಾರಪ್ಪ. ಮುಂದಕ್ಕೂ ಅವರೇ ಅದಾರ ಮಗ, ಹೇಳ್ತೀಯಲ್ಲ ನೀನು. ಈ ಮುಂಡೆ ಹೋಗಿ ಮಾನ ಮರೋದಿ ನನ್ನ ಮಗಂದ ಹೆಂಗೆ ನ್ಯಾಯ ಕೊಟ್ಬಿಟ್ಟು ಮಾನ ಮರೋದಿ ಕಳೆಯೋದು ಅಂದನೆ ಬಿಟ್ಟು ಹೋಗಿ ಪಟೇಲಪ್ಪನಿಗೆ ಯಾರನ್ನು ಒಪ್ಸಿಟ್ಟು ಬಂದವಳೆ. ಅವು ಏನು ಕೇಳ್ಕೊಂಡು ಚಂದಾಗಿ ಉಗಿತ ಕುಂತ ನಮಗೆ. ಆಮೇಲೆ ಕಂಪ್ಲೇಂಟ್ ಕೊಡೋದ ಬನ್ನಿ ಅಂತ ಹೋಗಿದ್ಲಂತೆ ಕಣ್ ಮಗ. ಯಾವ ಥರ ಬುದ್ಧಿ ಕಲ್ತಾಳೆ ನೋಡು. ಮನಹಳಿ ಮನಹಳಿ ಹಂಗೆ ಮನೆಯಲ್ಲಿ ಬುದ್ಧಿ ಕಲ್ತಿರೋದಕ್ಕೆ ತಾನೇ ಮಗಳಿಗೊಂಥರ ಮಗನಿಗೊಂಥರ ಮಾಡ್ತಾರದು. ಇಲ್ಲಿ ಲೋಪರ್ ಮುಂಡೆ ಏನು ಕಟ್ಬಾರ್ದು ಅರಮನೆ ಕಟ್ಬಿಟ್ಟಿದ್ಲಲ್ಲ, ಹೋಗಿ ನೀನು ನೋಡ್ಬಿಟ್ಟಲ್ಲ, ಅದೇ ಒಂದು ದೊಡ್ಡ ಸುದ್ದಿ ಆಗೋಯ್ತು, ಅದೇ ಒಂದು ದೊಡ್ಡ ಸುದ್ದಿ ಆಗೋಯ್ತು ಲೋಪರ್ ಬುರ್ಸಟ್ಟಿಗೆ. ಏ ಉದ್ದಾರ ಆದಳ ಮುಂಡೆ ನೋಡ್ಕೊ, ಬಂದು ಹುಳ ಬಿಸಾಯ್ತಾಳೆ. ನಾನು ಅವಳ ನೋಡ ಮುರಿದೋದಾಗ ಯಾವ ಥರ ಮಾಡಿದೆ ಗೊತ್ತ ಮಗ, ತೀಕ ಮಕನಂತ ತೊಳ್ದೆ ಲೋಪರ್ ಬುರ್ಸಟ್ಟಿಗೆ. ಅವಳಿಗೆ ಯಾವ ಮಕ ಹೊತ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ಲು, ಯಾವ ಮಕ ಹೊತ್ಕೊಂಡು ಹೋಗಿ ನ್ಯಾಯ ಕೊಟ್ಲು? ಕಂಪ್ಲೇಂಟ್ ಕೊಡೋದ ಬನ್ನಿ ಅಂತ ಕರಿತಿದ್ಲಂತಾರ ಪಟೇಲಪ್ಪನ. ನಾವೇನು ಹೊಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟಿದ್ದೆ ಗುರ್ಸಟ್ಟಿಗೆ ಲೋಪರ್ ಮುಂಡೆಗೆ. ನೋಡ್ಕೊ ಸುಮ್ಕಿರ್, ಅವಳು ಕಲಿಸ್ತೀನಿ ಸುಮ್ಕಿರ್ ಮಗ. ಇವತ್ತೇನು ಏನು ಕಟ್ಬಾರ್ದು ಮನೆ ಕಟ್ಟಿದ್ದಾಳೆ. ನಾನು ಧರ್ಮಸ್ಥಳ ಸಂಘಕ್ಕೆ ಅರ್ಜಿ ಹಾಕಿನಿ, ಐದು ಲಕ್ಷ ಎತ್ಕತೀನಿ. ಎತ್ಕೊಂಡು ಹೆಂಗೆ ಮನೆ ರೆಡಿ ಮಾಡಿಸ್ತೀನಿ ನೋಡಿ ಸುಮ್ಕಿರು. ಕನ್ನಡಿ ಕನ್ನಡಿ ಮಾಡ್ಸಂಗೆ ಮಾಡಿಸ್ತೀನಿ ಸುಮ್ಕಿರು, ತಲೆ ಯಾಕೆ ಕೆಡ್ಸ್ಕೊಂಡು ನೀನು? ನಾನೇನು ಅಯ್ಯೋ ಅವಳ ಮನೆಗೆ ಏನು ಹೋಗ್ಕೋಬೇಕಾಗಿತ್ತ, ಅದಕ್ಕೆ ಚೆನ್ನಾಗಿ ಮಾಡಿಸ್ತೀನಿ ಕಣ್ ಮಗ ನಾನು. ಮಾಡ್ಸು, ನಾನು ಅದೇ ತಾನೇ ಹೇಳ್ತಾ ಇರೋದು. ಅಂತ ಮುಂದ್ಗಡೆ ಬದುಕಿ ತೋರಿಸ್ಬೇಕು ಕಣಮ್ಮ. ಸಂಘದಲ್ಲಿ ಎತ್ಕೋಬೇಕಾ, ನಾನು ಒಂದು ಎರಡು ಲಕ್ಷ ಎತ್ಕೊಡ್ತೀನಿ ಅವ್ರು ಕಾಣ್ದಂಗೆ. ಹಂಗೆ ಮಾಡ್ ಮಗ, ಅವ್ನು ಕಾಣ್ದಂಗೆ ನಾನು ಕಟ್ಕೊಬೈತೀನವ, ನಿನ್ಗೆ ಸಿಕ್ಸ್ಬಿಟ್ಟನ್ ನಾನು, ಹಂಗೆ ಸಿಕ್ಸಕ್ಕಿಲ್ಲ. ಒಂದು ಎರಡು ಲಕ್ಷ ಅವ್ನು ಕಾಣ್ದಂಗೆ ಎತ್ಕೊಡು. ಸರಿ ಆಯ್ತು, ಹಂಗೆ ಮಾಡ್ತೀನಿ. ಸೈನ್ ಹಾಕ್ಬೇಕಲ್ಲಮ್ಮ, ಅಪ್ಪನ ಕೈಲಿ ಹಾಕ್ಸು. ಅಪ್ಪನು ಹಾಕ್ಬೋದು ಕತೆ ಏನಿಲ್ಲ, ಅಪ್ಪನ ಕೈಲಿ ಹಾಕ್ಸು. ಹಾಕ್ಸ್ಬಿಟ್ಟು ಸುಮ್ಮನೆ ಬೇಗ ಇನ್ನೇನು ಇನ್ಯಾರ್ಗ ಒಯ್ದು ಮನೆ ನಿನಗೆ ತಾನೇ ಕೊಡ್ತಿದ್ದು ನಾನು, ಏನು ಬೇರೆ ಕೊಡ್ತಿದ್ನಾ? ಅಯ್ಯೋ ಇನ್ಯಾರು ಕೊಡ್ತಿದ್ದಮ್ಮ, ನಾನು ಹೇಳೋದ್ನ ಯಾರು ಕೊಟ್ಬಿಡ್ತೀಯ ಅಂತ ಏನು ಮಾಡಿದ್ರು ನಮಗೆ ತಾನು ಮಾಡೋದು ನೀನು. ಅದೆಲ್ಲ ಕಣಮ್ಮ, ನನಗೆ ಒಂದ್ಸಲಿ ಎಷ್ಟು ಕೋಪತ್ತದೆ ಗೊತ್ತಾ, ಅಕ್ಕಿನ ಚೆನ್ನಾಗಿರೋ ಮನೆ ಕಟ್ಟಿ ನಾವು ತೋರ್ಬೇಕು, ಅದಕ್ಕಿಂತ ಚೆನ್ನಾಗಿ ರೆಡಿ ಮಾಡ್ಸ್ಕೋಬೇಕು ಮನೆಯ. ಎಲ್ಲ ನುಣ್ಣಗೆ, ಎಲ್ಲ ಒಳಗೆ ಗೋಡೆ ಒಂದು ಇದ್ದು ಇರ್ಲಿ ಅಮ್ಮ, ಎಲ್ಲ ನುಣ್ಣಗೆ ಗೋರ್ ಹಾಕ್ಬಿಟ್ಟು ಚಂದಾಗಿ ಮಾಡ್ಸಮ್ಮ ನೀನು. ಬೇಕಾದ್ರೆ ಒಂದು ಎರಡು ಲಕ್ಷ ಹೆಚ್ಚಾದ್ರೂ ಸಿಕ್ಕಿಲ್ಲ, ಅವ್ರಿಗಿಂತ ಚೆನ್ನಾಗಿರ್ಬೇಕು. ನೋಡ್ಬಿಟ್ಟು ನಾಚಿಕೆ ಆಗ್ಬೇಕು, ಹಂಗೆ ಕರಿಬೇಕು, ಆಲುಕ್ಸಕ್ಕೆ ಬನ್ನಿ ಆಲುಕ್ಸಕ್ಕೆ ಅಂದ್ಬಿಟ್ಟು ನಾಚಿಕೆ ಆಗ್ಬೇಕು, ಎಕಡದಲ್ಲಿ ಹೊಡೆದಂಗೆ ಆಗ್ಬೇಕು. ಏ ನಾನೇ ಸರಿ ಕಟ್ಬಾರ್ದು ಮನೆ ಕಟ್ಟಿನಿ ಅಂದ್ಬಿಟ್ಟು. ಆ ನಾನು ಏನು ಅನ್ನಿಲ್ಲ ಕಣಮ್ಮ, ಟಿ ವಿ ಸ್ಟ್ಯಾಂಡ್ ಮೇಲೆ ಚೆನ್ನಾಗದೆ ಒಂದು ಹೂಕುಂದ ಏನೋ ತಂದು ಮುಡುಕ್ತೀನಿ ಅಂದೆ. ಹಂಗ ನನ್ಗೆ ಏನು ಅಧಿಕಾರ ಐತಿತ್ತಿಲ್ವಾ, ಏನು ಅಧಿಕಾರ ಐತಿತ್ತಿಲ್ವ ಅಲ್ಲಿ? ಹೆಂಗೆ ಹೆಂಗೆ ಮಾತಾಡಿದ್ಲು ಗೊತ್ತಾ, ನನ್ಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ. ಚಿನ್ನು ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ತೋರ್ಸಕೈತೆ ನಾವೇನು ಅಂದ್ಬಿಟ್ಟು ಸುಮ್ಕಿರವ. ಅರ್ಜಿ ಹಾಕಿನ ಸಂಘಕ್ಕೆ ದುಡ್ಡು ಬರಲಿ, ಬಂದ್ಮೇಲೆ ರೆಡಿ ಮಾಡಿಸ್ತೀನಿ, ರೆಡಿ ಮಾಡಿಸ್ತೀನಿ ಏನು ಬಿಡಕ್ಕಿಲ್ಲ ನಾನು, ಮಾಡ್ಸೇ ಮಾಡಿಸ್ತೀನಿ ರೆಡಿ ಕಾಲು ಸುಮ್ಕಿರು. ಮಾಡಿಸ್ತಾನೆ ಅವಳಿಗೆ ಯಾಕಡೆ ತಕ ಹೊಡ್ದಂಗ ಬೇಡ್ದ. ಸರಿ ಅದು ಕೆಲಸ ಮಾಡೇ ಮಾಡ್ತೀನಿ, ರೆಡಿ ಮಾಡಿಸ್ಬಿಟ್ಟು ಮಾಡಿಸ್ತೀನಿ ಕಾ ಸುಮ್ಕಿರ್ ಮಗ, ನೀನು ಏನು ಇದು ಮಾಡ್ಕೋಬೇಡ, ನೀನು ಬೇಜಾರು ಮಾಡ್ಕೋಬೇಡ. ಹಂಗಲ್ಲ ಕಣಮ್ಮ, ನನಗೆ ಎಷ್ಟು ಯಾಕಡೆ ತಗೊಂಡು ಹೊಡ್ದಂಗಾಯ್ತು ಕಣಮ್ಮ. ಯಾಕಮ್ಮ ನಾನು ಹೋಗಿದ್ದೆ ನಮ್ಮ ಅಜ್ಜಿ ಅಂತಲ್ವಮ್ಮ? ಅಲ್ಲ ನಿಮ್ಮ ಕುಟಿ ಏನಾದ್ರು ಜಗಳ ಆಡ್ಕೊಳ್ಳಿ, ನಾನು ಯಾವ ಥರ ಒಂದು ಮಾತು ಬೋದಿದ್ದಾನ ಅವಳಿಗೆ ಅಲ್ಲಿ ಓಪರ್ ಬುಡ್ಸಟ್ಟಿಗೆ.
ಹಾಂ, ಅಜ್ಜಿ ಅಂತ ಅವಳು ಮಕ ನೋಡ್ಬೇಕು. ಅವಳು ಸತ್ರು ನಾನು ತಿರುಗು ನೋಡಕ್ಕಿಲ್ಲ ನಾನು. ಮಗಳು ಅಳಿಮಯ್ಯ ಅವನೇ ಅಂದ್ಬಿಟ್ಟು ನಾವ್ಯಾರು ಬೇಡ ಅಲ್ವಾ? ನೀನು ಎಷ್ಟು ಮಾಡ್ದಮ್ಮ ಅವಳಿಗೆ? ನೀ ಎತ್ತಿದದ ಅವಳಿಗೆ? ನೀ ಎತ್ತಿದದ ಹೇಳು. ಯಾವತ್ತುವೇ ಇಂದ್ಲು ನೆನ್ಕೋಬೇಕನಮ್ಮ. ನಡ ಮುರಿದು ಬಿದ್ದೋ ಕೂತಿದಾಗ ಮಗಳೇ ಬಂದು ಮಾಡಿದ್ಲ, ತಿರುಗಿ ನೋಡ್ಲಿಲ್ಲ. ತಿರುಗಿ ನೋಡಿದ್ಲ ಮಗಳು. ಇವತ್ತು ಮಗಳು ಸರಿ ಅಲ್ವಾ? ಅವ್ನು ಬಸ್ತಾಳು ಸುಮ್ಕಿರು, ಅವ್ನು ಬಸ್ತಾಳು ಸುಮ್ಕಿರಮ್ಮ. ಅಮ್ಮ, ನನಗೆ ಯಾವತ್ತು ನಿಜಕ್ಕೂ ಒಸ್ಸಿ ಬೇಜಾರಾಗಲಿಲ್ಲ ಕಣಮ್ಮ. ಮನೆಗೆ ಹೋದ್ರೆ ನನ್ನ ಅವಮಾನ ಮಾಡಿ ಕಳ್ಸೋದಲ್ಲಮ್ಮ. ನನ್ಗೆ ಬೇರೆಳಾಗಿದ್ದಮ್ಮ ನಾನು. ಆ ಅವಳ ಮಗನ ಮಗ ಮಗಳಾಗಿತ್ತಿಲ್ವಮ್ಮ ನಾನು? ಹೇಳು, ಯಾವ ಥರ ಬುದ್ಧಿ ಕಲ್ತಿದಾರಮ್ಮ ಇವರು. ಇರ್ಲಿ ಸುಮ್ಕಿರ್ ಮಗ, ಅವಳು ಎಷ್ಟು ದಿಸ್ಕಂಟ ಮಗಳ ಕೈಲಿ ಮಾಡಿಸ್ಕೊಂಡವಳು ನಾನು ನೋಡ್ತೀನಿ. ಯಾಕೆ ಇವತ್ತು ದುಡ್ಡು ಓಡಾಡ್ತಾದೆ, ಅದಕ್ಕೆ ಹಂಗೆ ಆಡ್ತಾವಳೆ, ತೇಲ್ತಾ ಕುಂತಾವಳೆ. ಇರ್ಲಿ ಸುಮ್ಕಿರು, ತಲೆಗೆ ಎರ್ಸ್ಕೊಬಾರ್ದು ಕಣ್ ಮಗ, ಕಣ್ಣಲ್ಲಿ ನೋಡ್ಬೇಕು. ನಾನೇನು ಅಲ್ಲಿ ನಡಿಯಲ್ಲ, ಅಜ್ಜಿ ಹಾಕಿವ್ನಿ ಐದು ಲಕ್ಷಕ್ಕೆ ಬರ್ತದೆ ಸಾಲಕ್ಕೆ, ನೀನು ಒಂದು ಐದು ಲಕ್ಷ ಎತ್ತು ಕೊಟ್ಬಿಡು ನಿನ್ ಗಂಡನ ಕಂಡಂಗೆ, ಸರಿಯಾ? ನಾನು ಕಟ್ಕೊ ಹೋಯ್ತೀನಿ, ಚೀಟಿ ನಾನು ಮೋಸ ಮಾಡೋಕ್ಕಿಲ್ಲ, ನಿನ್ಗೆ ಕಟ್ಕೊ ಹೋಯ್ತೀನಿ. ಈಗ ಅಪ್ಪ ಡೈಲಿ ಒಂದು ಸಾವಿರ ರೂಪಾಯಿ ಒಂದು ಸಾವಿರ ರೂಪಾಯಿ ತಂದು ಕೊಡ್ತದೆ ಮಗ. ನಾನು ಕೆಲ್ಸಕ್ಕೆ ಹೋಗ್ತೀನಿ ಎಲ್ಲವೇ. ಒಂದು ದಿವಸಕ್ಕೆ ಒಂದುವರೆ ಸಾವಿರ ಎರಡು ಸಾವಿರ ಅರವತ್ತು ಸಾವಿರ ರೂಪಾಯಿ ಆಯ್ತದೆ. ಏನು ತಿಂಗಳು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕಟ್ಕೊಳಕ್ಕೆ ಮಗ, ನಾನು ಕಟ್ಕೊಡ್ತೀನಿ ಆರಾಮಾಗಿ. ಮನೆ ಬಂಗನೂ ಆಯ್ತದೆ, ಅದು ಆಯ್ತದೆ, ಮನೆ ರೆಡಿ ಆದಂಗೂ ಆಯ್ತದೆ. ಇನ್ನು ನಿಮ್ಮ ಅಪ್ಪನ ಒಂದು ದಿವಸ ಮನೆ ತಗ ಕೂತ್ಕೋಗಿತ್ಕೋತ ನಾನು ಹೇಳಕ್ಕಿಲ್ಲ, ಎಲ್ಲ ಸರಿ ಆಯ್ತದೆ ಮಗ. ಮನೆ ನಾನು ರೆಡಿ ಮಾಡಿಸ್ತೀನಿ. ಇನ್ನು ನಾಳೆ ನಾಡ್ದು ಆಗ್ಬೋದು, ಸಂಘದಲ್ಲಿ ಎತ್ಕೊಬಿಟ್ಟು ಮಾಡಿಸ್ತೀನಿ, ರೆಡಿ ಮಾಡಿಸ್ಬಿಟ್ಟು ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ನಿಮ್ಮ ಅತ್ತ ಮುಂಡೆನೂ ಕರ್ದು ತೋರಿಸ್ತೀನಿ, ನಿಮ್ಮ ಅಜ್ಜಿ ಮುಂಡೆನೂ ಕರ್ದು ತೋರಿಸ್ತೀನಿ. ನೋಡ್ರೋ, ನೀವೇ ಎಲ್ಲ ಕಟ್ಟಿರೋರು ಮನೆಯ, ನೋಡ್ಕೊಳ್ರೋ ನಿಮ್ಮ ಹೇಗೆ ಇಷ್ಟು ಬೆಂಕಿಕ ಅಂತ ಹೇಳ್ತೀನಿ. ಇನ್ನೇನು ಮ್ಯಾರಿಲಿ ಮ್ಯಾರಿಲಿ ಸುಮ್ಕಿರ್ತೀನೋ ಮ್ಯಾರಿಲಿ, ಎಲ್ಲಿ ಗಂಟು ಮ್ಯಾರ್ದವಳು ನಾವು ನೋಡೇ ಬಿಡಕ್ಕಾಯ್ತು. ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಯಾಕೆ ತಲೆಗೆಡ್ಸ್ಕೊಂಡು ನೀನು? ಕುದ್ರೆ ಓಡಾಕ್ ಬಿಡ್ಬೇಕು, ಎಲ್ಲಿ ಗಂಟೆ ಅಂತ ಓಡೋದು? ಓಡಿ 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 ಸುಸ್ತಾದ್ಮೇಲೆ ನಿಂತ್ಕೊಳ್ಳೇಬೇಕು ಅಲ್ವಾ? ಹಂಗೆ ಅವಳು ಇವತ್ತು ಅಳಿಮಯ್ಯ ಸಪೋರ್ಟಾಗ ಅವನೇ ಅಂದ್ಬಿಟ್ಟು ಹಂಗೆ ಕುಣಿತಾವಳೆ. ಆ ನನ್ನ ಮಗ ಎಷ್ಟು ದಿವ್ಸ ಸಪೋರ್ಟ್ ಆಗಿದ್ದಾನು ಮನೆ ಹಾಳು ನನ್ನ ಮಗ. ಆ ನನ್ನ ಮಗನಿಂದ ನಿಂತ ನಮ್ಮ ಮನೆ ಹಾಳಾಗಿದ್ದು. ಅಳಿಮಯ್ಯ ಅಳಿಮಯ್ಯ ಅಂತ ಅವನು ಅತ್ತೆ ಅತ್ತೆ ಅನ್ಕೊಂಡು ಹಂಗೆ ಆಡೋದ್ಕಿಂತ ನೀವು ಉಳುತ್ತಿಗೆ ಹೆಚ್ಕೊಂಡಿದ್ದು. ಅವ್ನು ಬಿಸಾಕಿದ್ರೆ ನಾನೇ ದಮ್ಮಯ್ಯ ಅನ್ಕೊ ಬರೋವಳು. ಆ ನನ್ನ ಮಗ ಅವ್ನು ಉದ್ದಾರದ ಅವನು, ಮನೆ ಹಾಳು ನನ್ನ ಮಗ, ಮನೆ ಹಾಳು ಬುದ್ಧಿ ಕಲ್ತಾನ ಲೋಪರ್ ಗುಡ್ಸಟ್ಟಿ ನನ್ನ ಮಗ. ಮಾಡು ಚಿನ್ನು, ನಾವು ತಲೆಗೆಡ್ಸ್ಕೊಬಾರ್ದು ನೋಡು, ಆಡ್ಕೊಬಿಡ್ತಾರೆ ಇಲ್ಲ ಅಂದ್ರೆ ಏನು ಆಯ್ಕಿಲ್ಲ ಅನ್ಬಿಟ್ಟು. ಯಾಕೆ ಮಾಡ್ಕೊಂಡಾರು ಸರಿ ಬಿಡು ನೀನುವೆ. ನನಗೆ ಎಷ್ಟು ಕುದೀತದೆ ಗೊತ್ತಾ, ನಿನ್ಗಿಂತ ಹೆಚ್ಚಾಗಿ ನನಗೆ ಕುದೀತದೆ. ಎಷ್ಟೊತ್ತು ಮನೆ ನಾನು ರೆಡಿ ಮಾಡ್ಸೋನೆ ಅನ್ನಂಗೆ ಆಗ್ಬಿಟ್ಟದೆ ಕಣಮ್ಮ ನನಗೆ. ಮನೆ ಅವ್ರಿಗಿಂತ ಚೆನ್ನಾಗಿರ್ಬೇಕಮ್ಮ, ಹೊಸಿ ಎಷ್ಟು ಚೆನ್ನಾಗಿರ್ಬೇಕು ತ ಮನೆ. ಆ ನೋಡ್ಬಿಟ್ಟು ತಲೆ ತಿರ್ಬಿದಬೇಕು. ಅವನು ಮಗಳು ಇಬ್ಬರು ಕರೆಯದ, ಇಬ್ಬರು ಆರೋಗ್ಸ್ಬೇಕು ಬನ್ನಿ ಅಂದ್ಬಿಟ್ಟು ಕರೆಯಕ್ಕಾಯ್ತದೆ. ರೆಡಿ ಮಾಡಿಸ್ಬಿಟ್ಟು ನಾಚ್ಕೋಬೇಕು ಅವ್ರ ಜನ್ಮಕ್ಕೆ ಬೆಂಕಿ ಕ ತೂ. ಅವಳು ಏನು ನಮ್ಮ ಅಜ್ಜಿ ಕುಲ್ವ ಅವಳು. ಓಹೋ, ಏನು ಹೊತ್ಕೊಂಡು ಕಿತ್ಕೊಂಡ್ಬಿಡ್ತಿದ್ದಮ್ಮ ನನ್ನ ಮನೆ. ಟಿ ವಿ ಸ್ಟ್ಯಾಂಡ್ ಚೆನ್ನಾಗದೆ ಅಂದಿದ್ದು ಅಷ್ಟೇ ಕಣಮ್ಮ. ಏನು ಅಷ್ಟಕ್ಕೆಯ ಏನೋ ಕಿತ್ಕೊ ಬಂದ್ಬಿಟ್ಟನೇನೋ ನಂಗೆ ಆಡ್ಬಿಟ್ಲು, ಒದ್ರಾಡ್ಬಿಟ್ಲು. ನಿನಗೆ ಕೊಡನೆ, ನಿನ್ಗೆ ಬಿಡನೆ, ನನ್ನ ಮಗಳಿಗೆ ಮೂರು ಲಕ್ಷ ಖರ್ಚು ಮಾಡದೆ ನನ್ನ ಹಳ್ಳಿ ಮಯ್ಯ ಅಂತಾಳಲ್ಲ ಲೋಪರ್ ಮುಡೆ. ಇರೋಳೊಬ್ಳು ಮೊಮ್ಮಗಳು ಅಂತ ಒಂದ್ ದಿವಸ ಏನು ಮಾಡಿದಾಳಮ್ಮ ನನಗೆ, ಏನು ಮಾಡ್ಸಾಕಿದ್ದಾಳು? ಆ ತಡಿಲಿ ಮದುವೆನಾರನ್ನ ಯಾವಾಗ ಆಗ್ಲಿಲ್ಲ ನನ್ನ ಮಗಳು. ಈಗ ಮಗ ಊಟದ ಅಂದ್ಬಿಟ್ಟು ಮಗಿಗೊಂದು ಕೈಗೊಂದು ಉಂಗುರ ಮಾಡ್ಸಿದ್ಲ, ಕತ್ಕೊಂಡು ಚೈನ್ ಮಾಡ್ಸಿದ್ಲ. ಏನಿದ್ದದ ಅವಳು ನಮಗೆ? ಹಾ, ಮಗಳು ತಗೊಂಡೋಗಿ ತಗೊಂಡೋಗಿ ಗುಟ್ನ ತಗೊಂಡೋಗಿ ಕಾಸು ಕೊಡ್ತಾಳ ಅವಳು ಲೋಪರ್ ಗುಡ್ಸಟಿ. ನಮ್ಗೆ ಏನು ಮಾಡಿ ಸಾಕಾಗಿದ್ದಾಳು ಅವಳೇನು ನಮ್ಗೆ ಮಾತಾಡೋದವಳು? ಯಾಕಮ್ಮ ಮಾತಾಡ್ಬೇಕು ಅವಳು? ಮಾತು ಕಿತ್ತಾಡ್ಸ್ಕೊಬೇಡ. ಯಾಕೆ ನ್ಯಾಯ ಕೊಡಕ್ಕೆ ಹೋಗಿದ್ದು ಒಪ್ಸಿವೆ ನೀನು? ನಮ್ಗೇನು ಮಾಡಿಲ್ಲ ಅಯ್ಯೋ ಅಮ್ಮ, ಕರ್ಪಟೆಲ್ರ ನಮಗೆ ಮೋಸನೇ ಮಾಡ್ಕೊ ಬಂದಾಳ ಅಂತ ಒಪ್ಪಿಸ್ಬೇಕಾಗಿತ್ತು ನೀನು. ಒಪ್ಸಿವಮ್ಮ ನೀನು, ಯಾಕಮ್ಮ ಬಿಟ್ಟು ಸುಮ್ಮನೆ ಬಂದೆ ನೀನು? ಬೈಯಕ್ಕಾಯ್ತಿತ್ತಿಲ್ಲ ನೀನು, ಒಪ್ಸ್ಬೇಕಾಗಿತ್ತು ನೀನು.
ಹೇಳ್ದೆ ಕಣ್ ಮಗ, ಹೇಳ್ದೆ. ಅವ್ರುವೇ ಅವ್ರ ಕಡೆಗೆ ನ್ಯಾಯ ಹೇಳ್ತಾರೆ ಕಣವ. ಏನು ಮಾಡಿ ಇವಳು ಕಣ್ಣೀರು ಸುರ್ಸ್ಕೊಂಡು ಏನೇನು ಹೇಳಿರ್ತಾಳೆ. ಅದಕ್ಕೆ ಅಮ್ಮನ ಹೊಟ್ಟೆ ಉರ್ಸ್ಬೇಡಿ ನೀವು. ಆ, ನೀವೇ ನೋಡ್ಕೊಂಡಿಲ್ಲ, ಆ, ಬ್ಯಾರೆ ಹೋಗವಳೆ, ಅಲ್ಲಾರು ಇರ್ಲಿ ಅನ್ಬೇಕಾನೆ ಅಂದ್ಬಿಟ್ಟಂಗ ಅಂತಾನೆ. ಆ, ಇರ್ಲಿ ಬಿಡು ಮಗ, ಇರ್ಲಿ ಬಿಡು. ಅವ್ರಿಗೆಲ್ಲವ ಮಾತಾಡಲ್ಲ, ಮಾಡಿ ತೋರಿಸ್ಬೇಕು. ಸುಮ್ಕಿರು, ತಲೆಗೆಡ್ಸ್ಕೊಳ್ಳೋದು ಬೇಡ. ಸರಿ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡಮ್ಮ. ನಾನು ಅರ್ಜಿ ಹಾಕ್ತೀನಿ ಹೋಗಿ. ನೀನೀಗ ಸದ್ಯಕ್ಕೆ ನಾಳೆಗೆ ದುಡ್ಡು ಸಂಘ ನಾಳೆಗೆ ಆದದ. ಹ್ಞೂ, ಆಯ್ತದೆ ಕಣ್ಚಿನು, ನಾಳೆಗೆ ಆಯ್ತದೆ. ಮತ್ತೆ ಮಾಡಿಸ್ತಾ ಇರೋಮ್ಮ ಕೆಲಸ, ಮನೆ ಕೆಲಸ ಇಡ್ಸು. ಸಾಲದೊತ್ತಿಗೆ ನಾನು ಎತ್ಕೊಡ್ತೀನಿ, ಸರಿಯಾ? ಹಬ್ಬದೊತ್ತಿಗೆ ಅಮ್ಮ ಒಟ್ಟಿಗೆ ಮನೆ ರೆಡಿಯಾಗಿರ್ಬೇಕು. ವಾಸ್ ಮನೇಲಿ ನಾವು ಹಬ್ಬ ಮಾಡಬೇಕು. ಅವಳೆ ಹೆಂಗೆ ಮೆರಿತಾ ಇದ್ದಾಳೋ ಅದಕ್ಕಿಂತ ಹೆಚ್ಚಾಗಿ ಮೆರಿಬೇಕು ನಾವು, ಸರಿಯಾ? ಹಂಗಾರೆ ಮಾತ್ರ ನಾನು ಹಬ್ಬಕ್ಕೆ ಬರ್ತೀನಿ ಅಮ್ಮ. ಇಲ್ಲ ನಾನು ಹಬ್ಬಕ್ಕೂ ಕರಿಬೇಡ ನೀನು, ಏನು ಬೇಡ. ಅವಳು ಮಾಡಿರೋ ಒಂದು ಅವಮಾನಕ್ಕೆ ನೆನೆ ಬಿಸ್ಲಿ ಕಡ್ದೊಂಟು ಹೋಗೋದ ಕಡೆ ನ್ಯಾಯ ಗೀಯ ಕೊಟ್ಟವಳಲ್ಲ, ಅದೇನು ವಿಚಾರಿಸ್ಕೊಂಡು ಹೋಗೋದ ಅಂದ್ಬಿಟ್ಟು ಸುಮ್ಮನೆ ಉಳ್ಕೊಂಡಿರೋದು ನಾನು. ನೀನೇನಾರು ನೀನು ಮನೆ ರೆಡಿ ಮಾಡಿಸ್ತೀನಿ ಅಂದ್ರೆ ಮಾತ್ರ ನಮ್ಮ ಅಪ್ಪನಣೆಗೂ ನಾನಂತೂ ಬಿಲ್ ಬರೋಕಿಲ್ಲ ಕಣಮ್ಮ. ಮಾಡಿಸ್ತೀನಿ ಕಣ್ ಸುಮ್ಕಿರು ಮಗ, ಮಾಡಿಸ್ತೀನಿ ಕಣ್ ಸುಮ್ಕಿರು. ಅಮ್ಮ, ಅಪ್ಪನ ಕುಟ್ಟಿ ಹೇಳಿದ್ಯಾ? ಏ, ಹೇಳಿಲ್ಲ ನಿನ್ನುವೆ. ಹೇಳೋದು ಅರ್ಜಿ ಹಾಕಿವ್ನಿ ನಾನು, ಏನು ಹೇಳಕ್ ಹೋಗಿಲ್ಲ ಮಗ. ನಿನ್ ಕುಟ್ಟು ಮುಚ್ಕೊಂಡೇನು ಕೇಳ್ತೀನಿ ರೀ, ಹಿಂಗೆ ಹಿಂಗೆ ಮಾಡೋದ ಕಣ್ರಿ, ಹಿಂಗೆ ಹಿಂಗೆ ಅಂತ ಹೇಳ್ತೀನಿ. ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಹೊಲ್ತವನೇ ಅಪ್ಪ, ಅಲ್ಲಿಗೆ ಹೋಗಿ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಈ ಥರ ಈ ಥರ ಅಂತ ಎಲ್ಲ ಹೇಳ್ತೀನಿ, ಸರಿಯಾ? ಹೇಳಮ್ಮ, ಏನಾರು ಕೇಳಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡ್ಕೊಡಮ್ಮ ನೀನು. ಸರಿ ಆಯಿತು, ಮಾಡ್ತೀನಿ. ನೀನು ಹಂಗನ್ನು, ನಾನುವೇ ಹೋಗ್ಬಿಟ್ಟು ಹೊಲ್ತಕ್ಕೆ ಹೇಳ್ಬಿಟ್ಟು ಬರ್ತೀನಿ. ನೀನು ಈಗ ಎಲ್ಗೋದಿಯ ನೀನು? ಮನೆ ರೆಡಿ ಮಾಡಿಸ್ಬೇಕು, ಇಲ್ಲಿ ಆಳು ಕಾಳು ಅಡುಗೆ ಮಾಡೋದು ಯಾರು? ಸುಮ್ ಕುತ್ಕೋ. ಹಂಗನ್ನು ಫೋನ್ ಮಾಡ್ಬಿಟ್ಟು ಅಮ್ಮವ್ರು ಮನೆ ರೆಡಿ ಮಾಡಿಸ್ತವ್ರೆ ಕಣ್ರಿ, ಇರ್ತೀನಿ ಅಂತ. ಏನಂದದು ಇಲ್ಲಿಂದನೇ ಬೇಕಾದ್ರೆ ಅಪ್ ಡೌನ್ ಮಾಡ್ಲಂತೆ. ಹ್ಞೂ, ನೀನು ಹೆಂಗನ್ನಮ್ಮ ನೋಡೋದು, ಏನಂದ್ರೆ ಇರುವಂದ್ರೆ ಇರ್ತೀನಿ. ಸರಿ ಆಯಿತು, ಹೇಳ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.